ಜೂಲಿ, ಎಲ್ಲೋದೆ? ಆನೆಯ ಗೊತ್ತಿದ್ದಲೇ ಎಲ್ಲ ಕಡೆಗೆ ಹಿಂದ್ಬದಿಯಿಂದ ಬಂದ್ಬಿಡುವೆ ನೀನು. ಸುಶೀಲಕ್ಕ, ಸುಶೀಲಕ್ಕ.
ಅಯ್ಯ.
ನಿಮ್ಮನೆ ಜೂಲಿ ಎಲ್ಲಿ ಹೋತೆ?
ಅದು ಇಲ್ಲೇ ಇಲ್ಲೇ ಎಲ್ಲೋ ಇತ್ತೆ. ಸರಿ, ನಿನ್ ಕಣಕ ಕೂಗಕ್ಕಾಯ್ತಪ್ಪ, ಕೂಗಿದ್ದಿಲ್ಲ.
ಅಯ್ಯೋ, ಯಾ ಸುಮಾರು ಕರ್ರದೆ ಎಲ್ಲೂ ಕಂಡಿದ್ದಿಲ್ಲಪ್ಪ.
ಹೌದೇ? ಇಲ್ಲಿಗೆ ಭಾಳ ಅಪರೂಪಕ್ಕೆ ಬಂದ್ಬಿಟ್ಟಿಯಲೇ.
ಇಲ್ಲಿ ಯಾನು ಇವತ್ತೀಗ ತ್ವಾಟದ ಬದಿ ಒಪ್ಪನಾಳು ಬಂದ. ಸುಮಾರು ಕೊಳೆ ಬಂದೋಜು ಕೊಳೆ ಬಂದೋಜು ಅಂದ್ವ. ಹೆಂಗ್ ಕಾಣ್ತಿಲ್ಲ ಸುಮಾರು ಮ್ಯಾಲ ನೋಡ್ದೆ ಹೆಂಗ್ ಎಂತದು ಕಾಣ್ತಿಲ್ಲ. ಕೊಳೆ ಮಂಜು ಕೊಳೆ ಮಂಜು ಅಂದ.
ಕೊಳೆ ಬಂದೆ, ನಿಮ್ಮನೆ ತೋಟದಲ್ಲೂ ಬಂಜು ಪೂರ್ತಿ ಚೊಕ್ಕಾಗಿ ಎಲ್ಲರ ಮನೆದು ಹೇಳಿದ್ದ. ನೀ ಓದಿಲ್ಲ.
ನಿಮ್ಮನೆಗೂ ಮಂಜಾಕರೆ?
ಅಯ್ಯೋ, ಯಮ್ಮನಂತ ಹಾಸಿ ಹೋಯ್ತು, ಪೂರ್ತಿ ಹಾಸಿ ಚೊಕ್ಕಾಗೋಯ್ತು.
ಅಯ್ಯೋ, ಅದು ಒಪ್ಯ ಯಮ್ಮಲ್ ಮೂರು ಸಲ ಬಂದು ಹೊಡತ್ವೆ. ಪುಟ್ಟೆ ಸಲ ಮೂಡಿಕೆರೆ ಹೊಡಿತು.
ಎಂತದು?
ಮೂಡಿಕೆರೆ.
ಓ, ಓಹೋ, ಆ ಮದ್ದೆಲ್ಲ ಹೊಡೆದ್ವು.
ಮೂಡಿಕೆರೆ. ಹಾ, ಮೂಡಿಕೆರೆ ಎಲ್ಲ ಪುಟ್ಟು ಹೊಡೆದು ಕಡೆಗೆ ಹೋತು ಸರಿ ಆದಿಲ್ಲ ಹೇಳಿ ಮತ್ತೆ ಹೊಡೆದು.
ಹೌದೇ? ಓಹೋ. ಹೌದಾ?
ಹ್ಮ್.
ಅದು ಕೊಳೆ ಏನು ಬಂದಾಜಿಲ್ಲ.
ಕೊಳೆ ಬಂದಾಜಿಲ್ಲಿ.
ಹಂಗೆ ಇತ್ತು. ಏ ಎಂತ ಮಾಡಲು ಮತ್ತೆ? ಕಾಲ್ ಮಾಡ್ಮೆ ಹಂಗೆ ಅಲ್ಲಿ ಚೌತಿ ಮಣ್ಣಂತ ಖಂಡಿತ ಇಲ್ಲ.
ದೇವ್ರ ಆಟ. ಹ್ಮ್. ಎಲ್ಲಿ ಯಾರಿಗೆ ಎಲ್ಲೋ ಹೆಚ್ಚಿಗೆ ಓಡಾಡಲ್ಲ ಆಗ್ತಿಲ್ಲ. ಆ ತ್ವಾಟದ ಬದಿ ಒಬ್ಬನು, ಇತ್ಲಾಗ ಒಬ್ರು ಒಬ್ಬನೇ.
ಆಗ್ತಿಲ್ಲ, ಸಂಕದ ಮೇಲೆಲ್ಲ ಒಪ್ಲೆ ಆಗ್ತಿಲ್ಲ ನಿನ್ನ ಹತ್ರ ಸುಮ್ಮನೆ ಎಲ್ಲ.
ಹ್ಮ್. ಹ್ಮ್. ಈಗ ಸುಮಾರು ಎಲ್ಲ ಕೆಲಸನೂ ಯಾಮಲ್ ಸೊಸೆನೇ ಮಾಡೋದು.
ಹೌದಾ?
ಹೌದೇ, ಚಲೋ ಮಾಡ್ತು.
ಹೌದಾ?
ನೀ ಅಂತ ಕೊಯ್ ಕೊಯ್ ತಕ್ಕೊಂಡ್ರೆ ಎಂತ ಮಾಡ್ಕೊತಿದ್ಯೋ?
ಆನ ಅಯ್ಯೋ, ಕೊಯ್ಯೆಲ್ಲ ಉಂಟು ಹೊಡ್ಕೊಂಡೇ ಇದ್ದು. ಯಾರೋ ಹಿಂಗೆ ಅಂಗಳದಲ್ಲಿ ಹಾಯ್ದಂಗೆ ಆತ ಇದೆಯಾ ನೋಡ ನೋಡ್ ಬಂದಿ ನೀನು ನೋಡತ್ತಕ್ಕದ ಹಂಗೆ ಇದ್ದು. ಅದು ಎಂತಲ್ದೆ ಪಂಚಕೆಜ್ಜೆ ಅಲ್ಲ, ಡಬ್ಬಿ ತುಂಬ್ಕೊಂಡಿದ್ದಿ ಎಲ್ಲ ಬೋರ್ ಮಾಡಿ ತುಂಬಿ ಎಲ್ಲ ಮಾಡಿದ್ವಿ ಅಂತೇಳಿ ತಡೆ ನಿಂಗೆ ಹೊಣೆ ಹಾಸಿಗೆ ಕೊಡುತ್ತಿದ್ದಾರೆ.
ಹೌದು. ಅಯ್ಯೋ, ಎಂತ ಮಾಡ್ದೆ ಹಂಗೆ?
ಅಡೆ ಚೌತಿ ಮನುಷ್ಯ ಬಂಜೆ ಹೌದಲ್ಲಿ. ಎಂತ ಬೇಡ ಹೇಳ್ತೀವಿ ತಡೆ ತಗೋತಿ ಪ್ರಸಾದ ತಗೋತಿದ್ದಾರೆ.
ಎಂತ? ಹ್ಮ್. ಅಯ್ಯೋ, ಇವ್ರ ಮನೆ ಪಾರ್ವತಿ ಕೂಗ್ತಾಗರವ. ಪಾರ್ವತಿ ಹುಲ್ಲಾಕಿದ್ವಿಲ್ಲೋ ಎಂತಾರ ಹೇಳಕತ್ತು.
ಹೌದು, ನೋಡು ತಗೋ, ನೋಡು ಆಚೆಗೆ ತುಂಬಿದೆ.
ಅಯ್ಯೋ ಅಯ್ಯೋ, ನೀನು ನೀನು ಅಯ್ಯೋ, ಚಕ್ಲಿ ಎರಡೇ ಹಾಕುಲಿ ಹೊಟ್ಟನ ಹಾಕಡಕ್ಕೆ ಆಗ್ತಿಲ್ಲ ತಿಂದ್ರೆ.
ಪಂಚಕೆಜ್ಜ. ಅಯ್ಯೋ, ಹಲ್ಲು ಗೊಟ್ಟಿದ್ದು ತಿನ್ನೆ, ಎಂತ ಆಗಿಲ್ಲ.
ಅಯ್ಯೋ ಬೇಡವೇ, ಒತ್ರಾಸ ಒತ್ರಾಸ ಮಾತೇ ಸಾಕು, ಹೀಗೆ ಒಂದೇ ಸಾಕು ಒತ್ರಾಸ. ಈ ಲೊಟ್ಟಿಗೆ ಎಲ್ಲ ರಾಶಿ ಹಾಕಡ, ಸಾಕು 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 ಸಾಕೆ.
ನೀವು ತಿನ್ನದೆ ಎಂತ ಆಗಿಲ್ಲ ನಿಂಗೆ.
ಏ ಪಂಚಿಗೆ ಇಷ್ಟೆಲ್ಲ ಹಾಕಕ್ಕಾಯ್ತಿಲ್ಲ.
ತಡಿ, ಚಲೋ ತುಪ್ಪ ಹಾಕ್ತಿ, ಚಲೋ ಇದು ಯಾಕೆ ತುಪ್ಪ?
ಏ ಉಪ್ಪಿಗೆ ತುಪ್ಪರದೆ.
ಉಪ್ಪಿಗೆ ತುಪ್ಪ ಇಲ್ಲಿಯೇ, ಉಪ್ಪಿಗೆ ತುಪ್ಪ ಬಿಡು, ಈಗ ಎಲ್ಲಿ ಮಾಡುವೇ ಇಲ್ಲ ಉಪ್ಪಿಗೆ ತುಪ್ಪವ.
ಅಯ್ಯೋ ಹೌದಲ್ಲೇ, ಮೊದ್ಲೆಲ್ಲ ಉತ್ರಾಸ ಮಾಡದೆ ಉಪ್ಪಿಗೆ ತುಪ್ಪದಲ್ಲ ಎಂಥದ್ದು ಇಲ್ಲ ಈಗ.
ಉಪ್ಪಿಗೆ ತುಪ್ಪದಲ್ಲಿ ಆಗಿತ್ತು. ಹೌದೇ? ಇದಕ್ಕೆ ಹಾಕ್ತಿತ್ತು, ತಿನ್ನು ಹಿಡಿ.
ಸಾಕು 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 ಸಾಕು. ಅಯ್ಯೋ ಚಲೋ ಹೌದೇ, ಉತ್ರಾಸ ಚಲೋ ಆಗಿದೆ ಬಿಡಿ.
ಹೊತ್ತ ಚಲೋ ಆಯ್ತು, ಇನ್ನೊಂದು ಹಾಕ್ಲು. ಚಲೋ ಆಯ್ತು, ನಾರು ನಾರಾಯ್ತು.
ಅಯ್ಯೋ ಒಂದೇ ಹಾಕು ಒಂದೇ ಹಾಕು. ಅದ ಸಾವ್ಕಾಶ ತಿಂತೀಯ ನಾನು, ಸಾವ್ಕಾಶ ತಿಂತೀನಿ.
ಒಂದೇ ಸಾಕು, ಹಂಗ ತಿನ್ಕೊಂಡು. ಹಾಂ, ಅಡ್ಲಿ ಅವಕಾಶ ತಿನ್ನು, ದುಡ್ಡು ಹೇಳ್ಕೆ ತಿಂಬನ ತಿಳ್ಕ.
ಹಾಂ ಚಕ್ಲಿ ಹೊಟ್ಟಿಲಿ ಚಲೋ ಗರಿ ಆಯ್ತು.
ಚಲೋ ಗೊರಿ ಆಗುದ. ಆದ್ರೂ ಮಾಡೋಕ್ಕಿದ್ರೆ ಸಾಮಾನ್ಯ ಬಿಗಿ ಬರ್ತಿತ್ತಿಲ್ಲ ಇದು. ಸಿಕ್ಕಾಪಟ್ಟೆ ಹಿಟ್ಟು ಗಟ್ಟಿ ಆಗೋದು ನೋಡಿ ಹಂಗೆ. ಪಾಪ ಎಮ್ಮನೆ ಸೊಸೆನೇ ಮಾಡಿದ್ದೆ ಎಷ್ಟು ಅದೇ ಮಾಡಿದ್ದೆ.
ಹೌದು,
ಆ ಬಂಡಿ ಕೂತ್ಕೊಂಡು ಕೈ ಸಾಕು ಕೊಟ್ಟೆ.
ಚಲೋ ಮಾಡ್ತೆ ಹೊಟ್ಟಿಲಿ.
ಅದು ಎಂತದ್ದು ಗೊತ್ತಿದ್ದೆ, ಇದು ಹಳೆ ಮೊಟ್ಟು ಎಮ್ಮನೆವ ಹಳೆ ಮೊಟ್ಟೆ ಬಳಸಿ ನಿಂಗ ಹೇಳಿ ಹೊಸ ಮೊಟ್ಟು ತೊನ್ಯಲೆ. ಈಗೆಲ್ಲ ಹಿಂಗೆ ತೀರ್ಸ ಮೊಟ್ಟಲೆ, ತೀರ್ಸ ಮೊಟ್ಟು ತೊಂಜುವೆಲೆ ಎಮ್ಮಲ್ಲಿ ಎಮ್ಮಲ್ಲಿ ಹಿಂಗೆ ಒತ್ತ ಮೊಟ್ಟೆಯ ಅದ್ರಲ್ಲಿ ಮಾಡುವಳಕ್ಕೆ ಕೂತ್ಕೊಂಡ.
ಅಯ್ಯೋ ಹಾಂ ಹ್ಞೂ
ಆ ಮಾಡಿದೆ ಅನ್ನ ಇದ್ರೊಳಗೆಲ್ಲ ಮಾಡಿದ್ದಿ. ಸೊಸೆ ತಾನು ಮಾಡುವಳು ಉಮೇದು ಬಂದು ಹೋತು.
ಹ್ಞೂ
ಗೊಟ್ಟಿ ಬತ್ತೆ ಕುಸೆ ಬೇಡ ಅದು ಹೇಳ್ರು ಕೇಳಿದ್ದಿಲ್ಲ. ಮಾಡ್ತೇ ಆತೆ ಎಂತದು ಆಗಿಲ್ಲ ಹೇಳ್ಕಿತ್ತೆ ಮಾಡ್ತು. ಒಂದು ಮನೆ ಒತ್ತಿತ್ತು, ಎರಡನೇ ಮನೆ ಒತ್ತಕ್ಕಿದ್ರೆ ಅದು ಹಿಟ್ಟು ಗುಟಿ ಆಗೋದು, ಹಂಗೆ ಚಪ್ಪಲಿ ಗುರಿ ಆಗ್ತು. ಹೌದಾ?
ಹೌದು ಚಲೋ ಐತೆ.
ಅಯ್ಯೋ, ಒತ್ತಕ್ಕಿದ್ರು ಒಂದು ಮೂರ್ನಾಲ್ಕು ಉರ್ಕೆ ಹೊಡ್ಕೊಂಡು ಅದು ಸಾಮಾನ್ಯ ಬಿಗಿ ಅಲ್ವೇ.
ಅಯ್ಯೋ ಅದು ಹಂಗೆ ಆಗ್ತದೆ, ನಾನು ಕೆಡದಲ್ಲ.
ಅಯ್ಯೋ ದೇವ್ರೇ, ಹಂಗೆ ಆಗ್ತದು. ಅದು ಚಕ್ಲಿ ಗುರಿ ಆಗಲ್ಲ.
ಚಲೋ ಐತೆ.
ಚಲೋ ಆಯ್ತದ, ತಿನ್ನು.
ಹಾಂ ಜಾಸ್ತಿ ಚಲೋ ಐತೆ.
ಚಲೋ ಆಯ್ತು.
ಮನೆ ಸೊಸೆನೂ ಹಂಗೆ ಎಲ್ಲವೂ ಚಲೋ ಮಾಡ್ತು, ರಾಶಿ ಚಲೋ ಮಾಡ್ತು.
ಹೌದೇ, ಎಲ್ಲ ಕೆಲಸನೂ ಗೊತ್ತು. ಹೌದೇ?
ನಾವು ಈಗ ಹೇಳೋದಲ್ಲ.
ಅಲ್ಲ ಹೌದು, ನಮ್ಮ ಅಂಥವು ಸಿಕ್ಕಿದ್ ನಮ್ಮ ಪುಣ್ಯನೇ ನಿಜವಾಗಿ ಹೇಳಿದ್ದಾರೆ.
ಹಾಂ ಹೌದೇ, ರಾಶಿ ಚಲೋ ಮಾಡ್ತು.
ಅಪ್ಪನ ಮನೆಗೆ ಹೋದೆ ನಿನ್ನೆ, ಹೋಜು ನಿನ್ನೆ ಸಂಜೆಗೆ ಹೋಜ ಮನೆಗೆ ಹೋಜು.
ಹೌದು. ಹಾಂ ಒತ್ರಾಸದ ಹಿಟ್ಟು ಕಾಸದೆಲ್ಲ ಸಸ್ಸಾರಲ್ದೆ ಹೇಳ್ತೇನಲ್ಲ.
ಅಯ್ಯೋ ಅದಕ್ಕೆ ಅಯ್ಯೋ ನಾವೇ ಆವಾಗ ಎಷ್ಟು ಸಲ ಅದು ಆಗದೆ ಎಲ್ಲ ಮುದ್ದೆ ಆಗೋಗಿತ್ತು.
ಹಾಂ ಅದು ತೊಟ್ಟಿ ಮನೆ ಕಷಾರ್ ಬಾವಿತ್ತಲೆ
ಹೌದಾ? ಯಾರು? ಕೇಶವ ಬಾವನ ಮನೇಲಿ. ಹಾ, ಎಂತದು ಒಳ್ಳೆ ಎಂತಾಗಿತ್ತು?
ಅವಂಗೆ ಒಂದು ಬದಿ ಎರಡು ಹುಲ್ಲಿಲ್ಲ ನೀ ಕೂತಿದ್ದು ಉಂಟಾಗುಜಲೆ ನೀ ನೋಡಿದ್ದಿಲ್ಲ.
ಹ್ಞೂ, ಹೌದು ಹೌದು ಹೌದು.
ಅದು ಆಗಿದೆ ಅಂತದ್ದು ಬಿಡಿತೆ, ಯಾರಿಗೂ ಹೇಳಿತ್ತು ಇಲ್ಲ.
ಎಂತಗೆ? ಹ್ಞೂ, ಹೌದು.
ಅವನು ಹೆಂಡತಿಗೆ ಮದುವೆಗೆ ಹೋದಾಗ ಅವನಿಗೆಲ್ಲ ಸಮ ಗೊತ್ತಿದ್ದಿಲ್ಲ.
ಹಾಂ
ಅದಕ್ಕೆ ತ್ರಾಸ ಮಾಡ್ಬಿಡುತ್ತೆ.
ಹ್ಮ್.
ಅಯ್ಯೋ, ತಿಂಬಲು ಹೋಗಿ ಎರಡು ಹುಲ್ಲು ತುಂಡಾಗೋತು.
ಅಯ್ಯೋ, ಹೋಗಲ್ತಿತ್ತೇನ ಮೊದ್ಲೇ ಅದು?
ಅಲ್ಲ, ಬುಡ ತುಂಡಾಗಿದ್ದಲ್ಲ.
ಹ್ಮ್.
ಅರ್ಧ ಹುಲ್ಲು.
ಆನ್ಮೇ ಆಗಿತ್ತಿಡು.
ಹೊಗ್ಗೆಯ ಎರಡು ಹುಲ್ಲು ನೋಡು, ಮಾತಾಡಕ್ಕಿರಲ್ಲ ಕಾಣ್ತು ನಮಗೆ.
ಹ್ಮ್. ಹೌದು ಹೌದು, ನಾಲ್ಕು ಜನ ಹಿಂಗೆ ಒಳಗೆ ಕುಣ್ದಂಗೆ ಕಾಣ್ತದೆ.
ಯಾರು ಹೇಳ್ತಿಲ್ಲ.
ಹೇಳ್ತಿಲ್ಲಿ.
ನನಗೆ ಗೊತ್ತಿದ್ದು ಅದು. ಅದು ನನಗೆ ಅಲ್ಲಿ ಹೊರಿ ದೂರ ಸಂಬಂಧ ನನಗೆ.
ಹ್ಮ್.
ಹಾಗಾಗಿ ನನಗೆ ಅದು ಗೊತ್ತಾಜೆ.
ಹೌದೇ?
ಸಸ್ಸರಲ್ಲ ಹದ ಹಾಕೋದು ಅಂದ್ರೆ.
ಅಯ್ಯೋ, ಕಜ್ಜಾಯದ ಹಾಕೋದು ಸುಲಭ ಅಲ್ಲಪ್ಪ, ಆ ಮನೆ ಕಷ್ಟ ಅಲ್ಲ.
ಹ್ಞೂ. ಅಯ್ಯೋ, ಹೌದೇ?
ಅಲ್ಲ, ಕೆಲಸ ಎಲ್ಲ ಕೇಳ್ಕೊಳ್ತಕೊಂಡೆ ಚಲೋ ಮಾಡ್ತದು ಅಂದ್ರೆ ಹೆಂಗೆ ಇದ್ರ.
ಹ್ಞೂ.
ಆದ್ರೆ ಪಂಚಗೆಜ್ಜೆ ಮಾತ್ರ ಅದಲ್ಲಿಯ.
ಹ್ಞೂ.
ಈಗ ನಿಂಗಂದು ಕೊಂಡು ಕೊಟ್ಟಿದ್ದ ಪಂಚಕ್ಕೆ ಹುಡಿ ಆಜು ಅದು ಈಗ ಆನು ಕುಂತ್ಕೊಂಡು ಹುಡಿ ಹುಡಿ ಮಾಡಿ ಹಾಕಿದ್ದೆ, ಸಾಮಾನ್ಯ ಹೊಟ್ಟೆ ಆಗ್ಬಿಟ್ಟಿತ್ತಿಲ್ಲ.
ಹೌದನೇ?
ಅದು ಬೆಲ್ಲದಿರೋ ಎಂತ ಸುಡುಗಾಡನ ಒಟ್ಟು ಅದು ಕೊಲ್ಲಾಗುದು, ಕುಟ್ಟಲು ಸಾಧ್ಯನೇ.
ಅಯ್ಯೋ ಪರಶಿವನೇ.
ಬೋಗಣಿ ಬಿಡಿಸಲಾಗತ್ತೆ. ಮಾಣಿ ಸುಮಾರು 2 ತಾಸು ಇದು ಬೆಂಕಿ ಮೇಲೆ ಇಟ್ಕೊಂಡು ಬೋಣಿ ಬಿಡಿಸಿದ್ದ.
ಅದು ಒಪ್ಪೆ.
ಎಂತ ಮಾಡುತ್ತೆ ಅದು ಒಂದೊಂದು ಬೆಲ್ಲದ್ದೇ ಇದು ಕಾಣ್ತದೆ. ಆಗ ನಿಂಗೆ ಹುಡಿ ಮಾಡಿ ಹಾಕಿದ್ದು ಇದು ಬಂದಕ್ಕೆ ಹ್ಯಾಂಗೆ ಒಳ್ಳೆ ಸರಿ ಆಗ್ತಿದ್ವಿ ಚೋಲಾಜು ಪಂಚ ಚೋಲಾಜು ರುಚಿ ಬಂಜು.
ಅಲ್ಲ, ಚೋಲು ಆಜೆ. ಅದಲ್ಲ, ಅದು ಅದು ನಿಂಗೆ ಹೇಗಂತೇಳಲ್ದೆ.
ಹ್ಮ್.
ಮನೆ ಹೂವಿದ್ದಾಗ ಕಾಯಂ ಪಂಚಗಿಜ್ಜ ಕಾಸು ಹೋಗಿತ್ತು.
ಹ್ಮ್. ಹ್ಮ್.
ಅಯ್ಯೋ, ಅವು ಯಾವಾಗಲೂ ಹಂಗೆ ಆಗಿತ್ತು.
ಗಂಡಸರ ಕಾಸದೆ ನಿಮ್ಮಲ್ಲೂ ಹಂಗೆ ನಮ್ಮಲ್ಲೂ ಹಂಗೆ ಆಗಿತ್ತು ಬಿಡು.
ಹ್ಞೂ. ಅದು ಒಂದು ವರ್ಷ ಎಂತ ಇತ್ತು ಕತೆ ಗೊತ್ತಿತ್ತು.
ಹ್ಮ್.
ಎಂಬಲ್ಲ ಅವಾಗ 10 ಕೆಜಿ ಕಡಲೆ ತಂದು ಪಂಚಗಿಜ್ಜ ಮಾಡ್ತಿದ್ದೆವು.
ಹೌದನೇ?
ಹ್ಞೂ.
ಆ ಜನನೂ ರಾಶಿ ಇದ್ದಿತ್ತ ನಿಮ್ಮ ಮನೆಯಲ್ಲುವ?
ರನನು ರಾಶಿ ಇತ್ತಿತ್ತು.
ಅದೇಯ.
ಅವಾಗೆಲ್ಲ ತಿಂಬ ಇತ್ತಿದ್ವಲೆ.
ಅದೇಯ.
ಹಂಗಾಗಿ ಅದು ಒಂದೊಂದು ವರ್ಷ ಒಂದೊಂದು ನಮ್ನೆ ಆಗೋಗ್ತೆ.
ಆಗುತ್ತೆ.
ಎಂತ ಮಾಡಲು ಗೊತ್ತಿಲ್ಲ, ಒಂದ್ಸಲ ಹಂಗೆ ಆತು.
ಆಗ್ತದೆ, ಒಂದೊಂದ್ಸಲ ಹದ ಹಂಗ ಆಗ್ತದೆ.
ಹ್ಞೂ. 10 ಕೆಜಿ ಕಡಲೆ ಹಿಟ್ಟ ದೊಡ್ಡ ಬೋಗಣೆಲಿ ಹಾಕ್ಕೊಂಡು
ಹ್ಮ್.
ಬೆಲ್ಲದ ಪಂಚಿಗೆ ಮಾಡಲು ಹೋಗಿ ಆ ಬೆಲ್ಲನೇ ಸರಿ ಇತ್ತಿಲ್ಲೋ, ಎಂತ ಆಗಿತ್ತನೆ ಗೊತ್ತಿಲ್ಲ.
ಹ್ಮ್.
ದೊಡ್ಡ ದೋಸೆ ಆಗೋಗವ.
ಅಯ್ಯೋ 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 ಅಯ್ಯೋ.
ಬೋಗಣಿ ತೆಗಿಯಲು ಗೊತ್ತಿಲ್ಲ, ಇಡಲು ಗೊತ್ತಿಲ್ಲ.
ಹ್ಮ್, ಹಂಗೆ ಆಗ್ತು ಮತ್ತೆ ಸೊಟ್ಟಗನು.
ಯಾರಿಗ ಕೂ ಕೂ ಕೂಗಿಟ್ಟು, ನೀನು ಅದ ನೋಡಿದ್ದಿಲ್ಲ, ನೀ ಅದ ನೋಡಿದ್ದಿಲ್ಲ.
ಸೊಟ್ಟಗನು.
ठಂಡ ಹುಟ್ಟಿತ್ತೆ.
ಹ್ಮ್.
ಹೊಟ್ಟೆಗೆ ಹಾಕತಕ್ಕ ठಂಡ ಹುಟ್ಟಿತ್ತು.
ಆ ಗುಳೆ ಹಿಟ್ಟು ಹಾಕದೆ ನೀನು?
ಹ್ಞೂ.
ಅಲ್ಲ, ಅದು ಬ್ಯಾಲದ್ದೇ ಆಗ್ಯಾವ. ಹ್ಮ್.
ಕಡಿ ಎಂತ ಮಾಡುತ್ತೆ?
ಹ್ಮ್.
ಚೌತಿ ಹಬ್ಬಕ್ಕೆ ಪಂಚಿಗಿಚ್ಚಬೇಕಲ್ಲೇ, ಸುಮಾರಲ್ಲರೆ.
ಸುಮ್ಮನೆ ಹೆಂಟೆ ಇಟ್ಕೊಂಡು ಮಾಡಲ್ ಗೊತ್ತು.
ಹ್ಞೂ. ಅಲ್ಲ, ದೇವ್ರಿಗೆ ಹೆಂಗಾರು ನೈವೇದ್ಯ ಮಾಡಲಾಗ್ತು.
ಆಗ್ತದೆ ಬಿಡು.
ಅಯ್ಯೋ, ಬುಟ್ಟಕ್ಕೆ ಒಂದು ಒಂದು ಚಮಚ ಪಂಚಿಗಿಜ್ಜ ಕೊಡಲೇ ಮಾಡ್ತಾರೆ.
ಆಗಿತ್ತಾಗ ಅವಾಗೆಲ್ಲ ಬಸ್ ಇದ್ದಿದ್ದೆ ಒಂದು ಎರಡಲೆ. ಗಾಡಿ ನುಡಿ ಓಡಾಡ್ತಿದ್ದಿಲ್ಲ. ಸಂಜೆ ಕಡೆಗೆ ಮತ್ತೆ ಪ್ಯಾಟೆಗೆ ಹೋಗಿ ಕಟ್ಲೆ ತಂದು ಪಂಚ್ಗಿಜ್ಜ ಮಾಡಿ ಮುಗ್ಸತಕ್ಕ 2 ಗಂಟೆ ರಾತ್ರಿ ಅಲ್ಲಿ ಒಳ್ಳೆ ಗೊತ್ತಿದ್ದು.
ಮಾಡ್ದೆ ಬಿಟ್ಟಿದ್ರಿಲ್ಲೇ.
ಅಯ್ಯೋ, ಇದು ಬಾಡಿದವ್ರು ಆಗ್ತಾನೆ.
ಮತ್ತೆ ತಂದು ಅಯ್ಯೋ ಅದು ಅಂತ.
ಅಯ್ಯೋ.
ಹ್ಞೂ, ಅದೇ ಹಂಗಾಗ್ತದೆ.
ಅವಕ್ಕೆಲ್ಲವ ಬರೀ ಅವಕ್ಕೆಲ್ಲದು ಸರಿಯಾಗ ಹೋದ್ರೆ ಸರಿಯಾಗೈತೆ. ಅವು ಯಾವಾಗಲೂ ಹಂಗೆ ಆಗಿತ್ತು.
ಹೆಂಗ ಈಗ ನೋಡ್ರಿ, ತಿಂಬೋದು ಇಲ್ಲಿಯಲೇ.
ಹಾಂ,
2 ಕೆಜಿ ಹಿಟ್ಟು ತಂದ್ಕೊಂಡು ಚಕ್ಲಿ ಮಾಡ್ರೆ ಖರ್ಚು ಮಾಡೋವಿಲ್ಲ. ಆವಾಗೆಲ್ಲ ಬೆಳಗುವರೆಗೆ ಚಕ್ಲಿ ಕಂಬಳವೇ ಆಗ್ತಿತ್ತು ಕೂತಿದ್ದು.
ಹೌದು ಹೊಳ್ಳಿ.
ಊರವೆಲ್ಲ 8-10 ಜನ ಮಣೆ ಹಾಕಿ ಕುತ್ಕೊತಿದ್ದೆ.
ಹ್ಞೂ, ಹೌದೇ, ಅಮ್ಮಲ್ಲೂ ಹಂಗೆ ಆಗಿತ್ತು.
ಸಾಮನೆ ಮಾಡ್ತಿದ್ವಿ ಇಲ್ಲಿ. ಕಡೆಗೆ ಸುತ್ತಲಾಗದೆ ವಾರಕ್ಕೆ ಬಂದು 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 ಇದು ಮಾಡ್ಕೊಂಡು ಮತ್ತೆ ಅಲ್ಲಿ ಹಿತ್ಲ ಕಡೆ ಇದ್ದವಕ್ಕೆ ಮಣೆ ತಂದು ಕೊಡೋದು, ಬಂಡಿ ಮೇಲೆ ಕುಂತವಕ್ಕೆ. ಗಂಡಸ್ರು ಹಿಟ್ಟಿನ ಮುದ್ದೆ ಬಾವಿ ಹಾಕ್ಬಿಡ್ತಿದ್ದ ಆತೋ ಹೇಳಿ ಎಂತ ಮಾಡ್ತೆ?
ಅದು ಒಪ್ಯ.
ಆ ನಮ್ಮನೆ ಕಂಬಳ ಮಾಡಿದ್ದು ಈಗ ನೆನ್ಕೊಂಡ್ರೆ ಕನಸು ಕಂಡಂಗೆ ಕಾಣ್ತಿದ್ರು.
ಹೋ, ಅಮ್ಮಲ್ಲೆಲ್ಲ ಅವಾಗ ಕೈಯಲ್ಲಿ ಮಾಡ್ತಿದ್ದು.
ಕೈಯಲ್ಲಿ ಸುತ್ತೋದು ಇತ್ತು.
ಅವಾಗ ಕೈಯಲ್ಲಿ ಸುತ್ತದಾಗಿತ್ತು.
ಹೌದು ಹೌದು.
ಅದೇನು ಹಿಟ್ಟು ತೊಳೆದ್ ಮೆದು ಮಾಡಿ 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 ಕೈ ರಟ್ಟೆಲ್ಲ ಹೋಗ್ತಿತ್ತೆ.
ನಿಂಗೆ ಹೇಳ್ತಿ, ಪರಮೇಶ್ವರಿ ಇದ್ದಿದ್ದ ಮನೆ ಅವ್ರ ತಮ್ಮ ಸತ್ತುದ ಇಲ್ಲೇ. ಅವ್ವ ಕೈಯಲ್ಲಿ ಚಕ್ಲಿ ಸುತ್ತದು ನೋಡಲೇ ಹೇಳಿ ಬರ್ತಿದ್ದ. ಎಂತ ತಿರುಪಿ ತಿರುಪಿ ಸುತ್ತುತ್ತಿದ್ದ, ಎಷ್ಟು ಚಂದ ಕಾಣ್ತಿತ್ತು. ಅವನು ನೋಡ ಚಂದಿದ್ದ, ಮತ್ತೆ ಚಕ್ಲಿನೂ ಹಂಗೆ ಸುತ್ತಿದ್ದ.
ಹೌದೇ, ನಾನು ನೋಡಿದ್ದೆ. ಹೌದೇ, ಚಲೋ ಇದ್ದಾವ ಪಾಪ.
ಹೌದು.
ಹಂಗಾಗಕ್ಕಾಯ್ತಲ್ಲ. ನೀ ಹನಿ ತುಪ್ಪ ಇಲ್ಲ, ಹನಿ ಹಾಕು.
ಅದು ನೀವು ತಿನ್ನು, ಹತ್ರ ಸಲ ತಿನ್ನು, ನಿಂಗೆ ಯಾವ್ದು ಇದೆ ಅದೇ ತಿನ್ನು.
ಸಾಕೆ ಸಾಕೆ, ಅದು ತುಪ್ಪ ಹನಿ ಖರ್ಚಾಗುತ್ತ. ಹಾಂ, ಸಾಕು.
ಹಾಕ್ಲ?
ಸಾಕು ಸಾಕು ಸಾಕು.
ಸಾಕ?
ಸಾಕು.
ಹ್ಞೂ, ತಿನ್ನೆ, ನಿಂಗೆ ಅಡ್ಡಿಲ್ಲ, ನಿಂಗೆ ಪ್ರೀತಿ, ನಿಂಗೆ ಹತ್ರ ಸಹ ಹೆಂಗೆ ಗೊತ್ತಿದ್ದು.
ಹ್ಞೂ, ಹಾಗಲ್ದೆ ಈಗೆಲ್ಲ ವಯಸ್ಸಾತಲೇ.
ಅಲ್ಲ, ಅದು ಹೌದು ಅದು.
ಅವ್ರ ಆಸೆ ತಿಂಬುದು ಚಲೋ ಅಲ್ಲ. ಮನೆ ಸೊಸೆನೂ ಹೇಳ್ತೆ, ಒತ್ತಾಯ ಮಾಡ್ತು. ಅಯ್ಯೋ, ನೀ ಅದನ್ನ ಹಾಕ್ಯೋ, ಇದನ್ನ ಹಾಕ್ಯೋ, ಅದು ತಿನ್ನು ಇದು ತಿನ್ನು ಒತ್ತಾಯ ಮಾಡ್ತು ಮಾಡ್ತು ಸ್ವಲ್ಪ ಅಲ್ದೆ.
ಹೌದೇ? ಅಲ್ಲ, ಬಂಗಾರದಂತ ಸೊಸೆ ಸಿಕ್ಕಿದ್ದೆ.
ಹೌದೇ, ಸುಮ್ಮನೆ ಹೇಳದಲ್ಲ.
ಅವ ಹೇಳಿದ್ದೆ, ಆಮೇಲೆ ಅವ್ರ ಹತ್ರ ಹೇಳಿದ್ದೆ, ಬಾಗಕ್ಕಂಗೆ ಚಲೋ ಸೊಸೆ ಸಿಕ್ಕಿದ್ದು ಹೇಳಿ.
ಹ್ಮ್. ಅಯ್ಯೋ, ವಡೆನೂ ಹಾಕಿದಿಲ್ಲ. ಒಂದೇ ಸಾಕೈತೆ, ಎರಡು ಎರಡು ಹಾಕಿದ್ದೆ.
ಅಯ್ಯೋ, ಚಲೋ ಆಜು ವಡೆ.
ಹೌದು, ಚಲೋ ಅಜೆ ಬಿಳಿ ಹೇಗಾಜೆ, ಚಲೋ ಉಪ್ಪಿತ್ತು.
ತಿನ್ನು ನೋಡು, ಉಬ್ಬಿದ್ದು ಗರಕ್ಕೊಂಬ ತಿಂಬತಕವ, ಚಲೋ ಆಜು.
ಹಾ ಹಾ, ಚಲೋ ಅಜೆ. ಅಯ್ಯೋ, ಯಾರು ಮಾಡಿದ್ವಿ? ನೀ ಮಾಡ್ತೀಯಾ?
ಇಲ್ಲೇ ಯಮ್ಮನ ಸೊಸೆಗೆ ಹೇಳ್ಕೊಟ್ಟೆ ನಾನು.
ಹೌದು.
ಒಂದ್ಸಲ ಬಂಡಿಗೂ ಆನೆ ಕೂತ್ಕಣ್ಣ, ಮತ್ತೆ ಕಡೆಗೆ ಅದು ಬಂಡಿ ಕೂತ್ಕೊಂಡಿತ್ತು.
ಹ್ಮ್, ಆ ಲೆಕ್ಕದಲ್ಲಿ ಚಲೋ ಮಾಡ್ತೆ.
ಚಲೋನೇ ಮಾಡಿದ್ದು.
ವಡೆ ಉಪ್ಸ ಸಸ್ಸಾರಲ್ಲ.
ಸಸಾರೆಲ್ಲ ಬಾಪ್ನಿ ಎಷ್ಟೇ ಒಂದು 50 ವಡೆ ಮಾಡಿದ್ದೆ ಅಷ್ಟೇಯ, ತಿಂಬ ಬ್ಯಾರೆ.
ಅಯ್ಯೋ, ಹೌದು. ಹೌದೇ.
ಅದೇ ಯಾವಾಗೆಲ್ಲ ನೆನ್ಕೊಂಡ್ರೆ, ವಡೆ ಮಾಡಿದ್ದೆಲ್ಲ ನೆನ್ಕೊಂಡ್ರೆ ಅಯ್ಯೋ ಹೌದು, ವಡೆ ಕಂಬಳ ಹೇಳೇ ಮಾಡ್ತಿದ್ದರು.
ಅಯ್ಯೋ, ನಿಮ್ಮಲ್ಲಿ ಏನಮ್ಮ ಸ್ವಲ್ಪ ಮಾಡ್ತಿದ್ವನೇ. ಹ್ಞೂ.
ಅದಂತ ತುಂಬಲೆಲ್ಲ ಡೊಬ್ಬಿ ಸಾಗ್ತಿತ್ತಿಲ್ಲೇ, ದೊಡ್ಡ ಕುಪ್ಕೊಂಡಿರ್ತಲೆ ತುಂಬಲಾಗ್ತಿತ್ತಿಲ್ಲೇ.
ಅಯ್ಯೋ ಹೌದೇ, ಅದು ಎಂತದೇ ಡಬ್ಬಿಲೇನ ಒಂದು ಹೊತ್ತ ಹೊತ್ತ ಇದು ಮಾಡಿ ಹಾಕ ತುಂಬಿ ಹೋಗ್ತು.
ಇದು ಅಡಿಕೆ ತುಪ್ಪ ಚೀಲ್ ಬತ್ತಲೆ, ಅದ್ರಲ್ಲಿ ತುಂಬ ತುಂಬಿ ಮಾಣಿ ಬಲಿ ಬಾಯಿ ಹೊದ್ಲಿಡ್ತಿದ್ದ ಎಲ್ಲ ಸುರಿದು ಸುರಿದು.
ಹ್ಞೂ. ಅದು ಒಪ್ಪ.
ನವರಾತ್ರಿ ಬಪ್ಪದೊಳಗೆ 2 ಚೀಲನೂ ಖಾಲಿ. ಓದಿ ಯಾವ ನಮಗೆ ನಿಂತಿದ್ದ ಆವಾಗ ಬಂದು ಪಲ್ಲು ಹಂಗೆ ಆಗಿತ್ತಲೆ.
ಹೌದೇ, ಅಂಬಲು ಹೂ ಎತ್ತ ಮಾಡ್ತಿದ್ದ ಗೊತ್ತಿದ್ದ.
ಏಯ ಹ್ಮ್
ಹೌದು, ಕೆಳ ಕಣಿಜ ಕೊಟ್ಟಿದ್ದು.
ಹೌದನೇ, ವಡೆ ಕಣಜಾಳೆ.
ಹೌದೇ. ಓ, ವಡೆ ಕಣಿಜ ಎಳೀತಿತ್ತು.
ಅಯ್ಯೋ, ಎರೆ ಬರ್ದನ್ನ ನೋಡ್ಕೊಂಡ್ರೆ ಆಯ್ತು ಅಷ್ಟೇ.
ಹ್ಞೂ.
ಅದು ಜಮೆಕ್ಷನ್ ಸುತ್ತ ಹಾಕಿದಲ್ಲಿ ಬರ್ತೀವಿ. ಅದೇ ಯಾವ ನಮ್ಮನೆ ನಡೀತಿತ್ತು.
ಹೌದೇ, ಎಂತದೇ ಇದು ವಡೆ ಎಲ್ಲಿಡ್ತು?
ಅದೇ
ವಡೆ ಮಾಡ್ದಟ್ಟಕ್ಕೆ ಸಾಕಾಗ್ತಿಲ್ಲ.
ಅದು ಎಲ್ಲ ಜಾಗ
ಕಾಡಿ ಕಣಿಜ ಕೊಟ್ಟಿ ಮ್ಯಾಲಿಂದ ಪಂಜಿ ಬಿಚ್ಬಿಟ್ರಾಗಿತ್ತು.
ಕೊಂಚ ಮುಜುರ ಆಗಿತ್ತು. ಹೌದು, ಅದಕ್ಕೆ ಕೇಳಿದೆ ನಿಮ್ಮಲ್ಲೂ ಹಂಗೆ ಮಾಡ್ತಿದ್ವಲ್ಲ. ಹೌದು, ನನಗೆ ಆವಾಗಿಂದೆಲ್ಲ ನೆನಪು ಬಂತು ಎಲ್ಲರಿಗೂ.
ಅಯ್ಯೋ, ಅದೆಲ್ಲ ಅವನ ಸುದ್ದಿ ಹೇಳಿರೆ ಈ ಎಲ್ಲರೂ ಸುಳ್ಳೇ ಸುಳ್ಳು ಸುಳ್ಳೇ ಸುಳ್ಳು ಅಂತ.
ಹಾಂ ಹೌದು, ಸುಳ್ಳೇ ಅಂಬ ಅದೇ ಹೇಳಿದ್ದು. ಹಂಗೆ ತಿಂತಿದ್ದ, ಹಾಗೆ ಕೆಲಸನೂ ಮಾಡ್ತಿದ್ವಿ ಅಂತೇಳಿ ಹೇಳಿದ್ದು.
ಹೌದೇ. ಅಯ್ಯೋ, ನನಗೆ ಹೆಚ್ಚಾಗುತ್ತೆ.
ಸಾಕು ಇದು ಬೇರೆ ಇದು
ಅಲ್ಲ, ಅನ್ನೋದು ಒಂದು ತಿಂದು ಮತ್ತೆ ಮಟ್ಲಲ್ಲಿ ಬಿಡೋ ಸರಿ ಅಂತದೆ.
ನೀ ಬಿಡದಾರೆ ಈಗ ಹತ್ರ ಸನೇ ಬಿಡು, ವಡೆ ತಿನ್ನು ನೋಡಿ, ವಡೆ ಹಗೂರ ಅಪಾಯ ಇಲ್ಲ.
ಒತ್ತಾಸ ಚಲೋ ಆಜೆ ಒತ್ತಾಸರುವ.
ಹ್ಞೂ ಅಲ್ಲದೆ ಈ ಕೊಂಬಲ್ ಅಂತ ಕೂಡಲೇ
ಹ್ಞೂ ಹ್ಞೂ. ಎಂಥದ್ದು ಬೇಡದೆ ಅದೇ ಬಿಸಿ ಬಿಸಿ ನೀರು ಕೊಡು ಸಾಕು.
ಬಿಸಿ ಇಷ್ಟೆಲ್ಲ ತಿನ್ಕೊಂಡು ಹೋಗಿ ಬಿಸಿನೀರು ಮಾಡ್ಕೊಡ್ತಿದ್ದಾಳೆ. ಮುಳ್ಳಿ ಹೋಗೋತ್ಲಾಗೆ ಹಾಗೆ ಇದು ಮಾಡ್ಕೊಂಡು ಈ ಕಡೆ ಬಿಸಿ ಬಿಸಿನೇ ಮಾಡ್ಕೊಡ್ತೀವಿ. ಹ್ಞೂ ಅದು ಹ್ಯಾಂಗ
ಬ್ಯಾಡ್ದೆ ಸುದ್ದಿ ಹೇಳೋಣ ನಾವು, ಸುದ್ದಿ ಹೇಳದೆ
ಗೊಡಗುಟ್ಟ ನೀರಿದ್ದಲೇ ತಡೆ ಅವನಿಗೆ ಹಾಲಕ್ಕೆ ತಕೊಂಡಿ ತಡಿಯ. ಹಾಂ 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 ಬೇಡ ಮತ್ತೆ
ತಡಿ, ಆ ಒಳಗೆ ಬತ್ತಿ ತಡಿ ತಡಿ, ಆಯ್ ಬಟ್ಲು ಹಿಡ್ಕೊ ಬತ್ತಿ ಒಳಗೆ ಬತ್ತಿ.
ನೀವು ಎತ್ಕೊಂಬರ್ತಕ್ಕ ಬಂದ್ಬಿಡ್ತೀನಿ ನಾನು ತಗ, ಮತ್ತೆ ತಿರುಗಿದ್ ನಾನು ಆಯ್ತಾ ಹೇಳಿ.
ಹ್ಞೂ ಹೌದಾ?
ಹ್ಞೂ ಅದೇ ಇಲ್ಲಿ ಇಟ್ಟಿದ್ದಾಗ ಸಕ್ಕರೆ ಹಾಕೋ ಬಗ್ಗೆ
ಸಕ್ಕರೆ ಹೊದಿ ಹಾಕು, 2 ಚಮಚ ಹಾಕಿದ್ರೆ ಸಾಕು, ರಾಶಿ ಎಲ್ಲ ಬೇಡ.
ಸಾಕು. ಹ್ಞೂ ಆಯಿತು, ಆಯ್ತು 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 ಆಯ್ತು. 2 ಚಮಚ ಸಕ್ಕರೆ.
ಹ್ಞೂ.
ಹಾಂ
ಎಂತ ಹಿತ್ಲು ಮಾಡಿದ್ರೇ ಸೌತೆ ಬಳ್ಳಿ ಕಂಡಾಗ ಹಾಕ್ತು.
ಬಳ್ಳಿ ಸುಟ್ಟು ಅದೇ ಬಳ್ಳಿ ಅದು ಮಂಗ ಹರ್ಕೊಂಡು ಸಚ್ಚೋದು ಎಜ್ಜಿಲಿಯಪ್ಪ ಎಂತ ಮಣ್ಣದು ಬೂದಿ ಚೊಂಗಿ ಎಲ್ಲ ಮಾಡಿ ಆಯ್ತು.
ಅಥವಾ ಒಪ್ಪ್ಯ.
ಎಂತ ಮಾಡು ಹೇಳ್ತೀನಿ.
ಅಯ್ಯೋ, ಅಮ್ಮಲ್ಲು ಅಮ್ಮನೇ ಸೊಸೆ ಮಾಡ್ತು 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 ಸ್ವಲ್ಪನೇ
ಎಲ್ಲ ತರಕಾರಿನೂ ಮಾಡ್ತು.
ತರಕಾರಿ ಹೂರು ಗಿಡ ಡೇರೆ ಗಿಡ
ಹೌದೇ? ಆಗಿ
ಸ್ವಲ್ಪ ಮಾಡಿತಿಲಿ ಬ್ಯಾಸ್ಗಿದ್ದವ ಚೆನ್ನಾಗಿ ಮಾಡಿ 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 ಮನೆಯಲ್ಲಿ ಈಗ ಎತ್ತದು ಇಲ್ಲೇ ಮಳೆ ಎಲ್ಲ ಬಳ್ತು.
ಎಲ್ಲ ಗ್ವಾಸ ಹತ್ತು.
ಹಾಂ ಹೌದೇ.
ಹೌದು, ನಮ್ಮಲ್ಲೂ ಎಲ್ಲ ಹಾಗೆ ಆಯ್ತು. ಈ ಸಲ ಮಳೆ ಹೆಚ್ಚಾಯ್ತು ಪಾಪ ಮಾಡ್ತು.
ಹಾಂ ಹಾಂ
ಸುಮಾರು ನಮ್ಮನೆ ಡೇರಿ ಮಾಡಿದ್ದು.
ಹೌದಾ?
ಹ್ಞೂ
ಅಲ್ಲ, ಈ ಸೌತೆಕಾಯಿ ಎಳ್ಳೆಲ್ಲ ಅದೇ ರೇಟಿದ್ದು.
ಹೌದೇ, ಒಳ್ಳೆ ರಾಶಿ ಪ್ರೀತಿ ಅದಕ್ಕೆ.
ಹೌದಲೇ?
ಹೂವು ಅಂದರೆ ಒಳ್ಳೆ ಇರ್ತದೆ.
ಹೌದಾ? ಅಯ್ಯೋ ಅಯ್ಯೋ, ಕಾಟಿಲ್ಲ. ಮತ್ತೆಂತ ಸುದ್ದಿ?
ಮತ್ತೆ ಎಂತ ಸುದ್ದಿಯಲ್ಲಿ ಕಾಣ್ತಿಲ್ಲ. ಅಪ್ಪನ ಮನೆಗೆ ಹೋಜು.
ಓ, ನಿಮ್ಮನೆ ಪಂಚಕಿಂಚ ಮಾಡೋ ಬೋಗಣಿ ಇದು ಏನೇ?
ಅದೇ ಹಿತ್ತಳಿದು ನೋಡು, ಇಲ್ಲಿ ಹ್ಯಾಂಗಿದ್ದು ನೋಡಿ.
ಹೌದಲೇ?
ಅದು ನೆಕ್ಕಡೆ ತೊಳೆಯಲಾಗ್ತಿಲ್ಲ ಏನತ್ರ.
ಹೌದು, ಈಗಿನ ಕಾಲಕ್ಕೆ ಇದು ದೊಡ್ಡ ಆಗುತ್ತೆ.
ದೊಡ್ಡ ಗೊತ್ತು, ಆವಾಗೆಲ್ಲ ಮಾಡೋದಾಗಿತ್ತು.
ಹ್ಞೂ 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 ಹೌದೇ?
ಅದು ಸಾಲ್ತಿದ್ದಿಲ್ಲ ಬಿಡು ಆವಾಗ.
ನಾನು ಹೋಗ್ದೆ, ಸಂಜೆ ಆಗೋತು. ಸುದ್ದಿ ಹೇಳವು ಹೇಳವು ಬೊಪ್ಪದು ಹೌದು, ನಾವು ಬೊಪ್ಪೋ ತನಕ ಸಂಜೆ ಆಗೋತು.
ನೀವು ಮೊದಲೇ ಬಂದ್ಬಿಡು, 2:30 3 ಗಂಟೆಗೆ ಬಂದ್ರೆ ಚಲೋ ಆಗ್ತಿತ್ತು.
ಹೌದೇ?
ಕಪ್ಪಾಗೋಗ್ತು ಕಡೆ, ಎಷ್ಟು ಬೇಗ ಬೇಗ
ಕಪ್ಪಾಗಿ ಹೋಗ್ತೆ, ಇನ್ನಿನ ಬೆಕ್ಕನೆ ಕಪ್ಪಾಗಿ ಹೋಗ್ತು.
ಕಪ್ಪಾಗೋಗ್ತೆ, ಲಘು ಲಘು ಕಪ್ಪ.
ಹ್ಞೂ. ಅಯ್ಯೋ, ಇಲ್ಲೊಂದು ರೂಮ್ ಮಾಡಿದ್ರ ಒಲೆ ಹೊಸದು.
ಇಲ್ಲಿದ ನೀ ಯಾವಾಗ ಬಂದಾಗ ಇತ್ತಿಲ್ಲ ಅದ?
ಹ್ಞೂ. ಇಲ್ಲಿ ಇದೊಂದು ಕ್ವಾಣೆ ಹೊಸದಾಗಿ ಮಾಡಿದ್ದೀರಿ ಈಗ.
ಹ್ಮ್, ಹೌದೇ, ನಮ್ಮನೆ ಸೊಸೆ ಅದು ಅತ್ತಿ ಒಂದು ಮನ್ಗಲೆ ಮಾಡ್ಕೊಂಬ್ಲೆ ಒಂದು ಇಲ್ಲಿ ಕ್ವಾಣೆ ಮಾಡ್ಕೊಡವು ಹೇಳಿ ಅಣ್ಣ ಹತ್ರ ಹರಪೆ ಬಿದ್ದು ಮಾಡಿಕೊಟ್ಟಿದ್ದು.
ಹ್ಞೂ. ಹೌದರಿ.
ಹ್ಞೂ, ಅಂದ್ರು ಒಂದು ಮಂಚ ಏನು ಔಷಧಿ ವಾಡ್ಮೆ ಎಲ್ಲ ಇಲ್ಲೇ ಇತ್ತು.
ಹ್ಞೂ.
ಆಮೇಲೆ ಇಲ್ಲೇ ಇರ್ತಿ, ಏನು ಪುಸ್ತಕ ಗಿಸ್ತ ಎಲ್ಲ ಇಲ್ಲೇ ಇಟ್ಕೊತಿ. ಮೊದಲು ಮೆತ್ತನ ಕ್ವಾಣಿ ಮಲಗ್ತಿದ್ನಲ್ಲಿ.
ಹೌದರಿ. ಹೌದು.
ಅತ್ತೆ ನಿನ್ನ ಹತ್ರ ಹೊತ್ತರ ಆಗ್ತಿಲ್ಲ ಅಲ್ಲೆಲ್ಲ, ಇನ್ನು ಹೋಗದು ಬೇಡ ತಿಳ್ತು, ನೀ ಇದೇ ಕ್ವಾಣಲ್ಲೇ ಮಂತು ಹೇಳಿದ್ದೆ ಮತ್ತೆ. ಅದಕ್ಕೆ ನಾವು ಇಲ್ಲೇ ಇರ್ತೀಗ, ಇದು ಏನು ಕ್ವಾಣೆ
ಹೌದೇ? ಶಿವ ಶಿವ. ಹಾಂ, ಆಗಲಿ ತಗೋ. ಅಲ್ಲ.
ಅಲ್ಲದೆ ಒಂದು ಹುಡುಗರು ಇಲ್ಲಿ.
ಹಾಂ. ಅಲ್ಲ, ನೋಡಿ ಹತ್ರ ಕೇಳವು ಕೇಳವು ನಾವು ಕೇಳ ಪದೇ ಪದೇ ಕೇಳ ಸರಿ ಅಲ್ದೆ?
ನಾನು
ಅಲ್ಲ, ಈಗ ಹಂಗಾರ ಅಪ್ಪನ ಮನೆಗೆ ಹೋಗಿದ್ದು ಬೀದೆ ಹುಜ
ಹೌದೇ, ಮಿನ್ಕಂಡೆ ಹೋದ್ರು.
ಬೆನ್ಕಂಡೇ ಹೋತು.
ಹೌದೇ, ಅದು ಎಂತ ಇದನ್ನ ಹಂಗಂತೂ ಗೊತ್ತೇ ಆಗ್ತಿಲ್ಲ.
ಅಯ್ಯೋ,
ಈಗಿಂದೆಲ್ಲ ನಮಗೆ ಗೊತ್ತಾಗ್ತಿಲ್ಲ.
ಎಂತನೇ ಅವ್ರವ್ರೊಳಗಿನ ಎಂತ ಮಾತಾಡ್ಕೊಂತ್ವೋ ಎಲ್ಲ ಹೋಗ್ತೋ ಅವ್ರು ನಮ್ಮ ಹತ್ರ ಹೇಳ್ತವನೆ ಹೇಳ್ತವನೆ.
ನಮ್ಮ ಹತ್ರ ಹೇಳಿದ್ವಿಲ್ಲ, ನಾವು ಕೇಳಿದ್ರೆ ಅಂತ ಇಟ್ಟು ಬಂದ ಕೂಡ ನಾವು ಸುಮ್ಮನೆ ಇಪ್ಪದು.
ಹ್ಞೂ ಹ್ಞೂ. ಈಗ ಗಂಡುಡ್ರ ಹತ್ರ ಕೇಳಲ್ಲ ಆಗ್ತಿಲ್ಲ, ಆಗ್ತಿಲ್ಲ.
ಕೇಳೋದಾಗ್ತಿಲ್ಲ. ಅದೇ ಅದು ಒಂದೇ ಬಾಕಿ ಎಲ್ಲ ಅಡ್ಡಿಲ್ಲ.
ಹಾಂ
ಅಷ್ಟಕ್ಕೂ ಯಾವುದಕ್ಕೂ ಕಡಿಮೆ ಮಾಡಿದಿರ್ತಿಲ್ಲ.
ಹಾಂ.
ಅಷ್ಟು ನನಗೆ ನನ್ನ ನಸೀಬನೇ.
ಹೌದೇ?
ಮದುವೆ ಮಾಡೋಕಿದ್ರೆ ಅಲ್ಲೇ ಮಾಡಿದ್ದೀನಿ, ಯಾವ ನಮಗೆ ಹೋಗ್ತವೆ ಅಂತದನೋ ಹೇಳಿ.
ಹೌದು. ಹಾಂ.
ಆದರೆ ಅಡ್ಡಿಲ್ಲ,
ಈಗಿನ ಕಾಲದಲ್ಲೆಲ್ಲ ರಾಶಿ ಕಷ್ಟನೇ, ರಾಶಿ ಕಷ್ಟ ಈಗಿನ ಕಾಲದಲ್ಲಿ.
ಕಷ್ಟನೇ ಹೋಗ್ತಾರೆ ಕಷ್ಟ. ಆಸೆ ಮಾಡಿ ತರೋವು ಹೇಳಿದ್ದು.
ಹಾಂ. ಅಡ್ಡಿಲ್ಲ ಹೇಳಿ, ನಾನು ಹೋಗ. ಹಾಂ, ಮತ್ತೆಂತ ಸುತ್ತಿತ್ತು ರೀ?
ಮತ್ತೊಂದು ಸುದ್ದಿ ಕಾಡ್ತಿಲ್ಲ ಅದೇ.
ಅಲ್ದೆ ಅಲ್ಲ, ಅದೇ ನಿಮ್ಮನೆ ಅಜ್ಜಿ ಮನೆ ಸೊಸೆ ಅಪ್ಪನ ಮನೆಗೆ ಹೋಗಿದ್ದು ಬಂದೇ ಇಲ್ಲ, 2 ತಿಂಗಳ ತನಕ. ಹೌದನೇ?
ಅಯ್ಯೋ, ನಿಂಗೆ ಹೇಳ್ತಾನೆ
ನಂಗೆ ಗೊತ್ತಿಲ್ಲ, ನನಗೆ ಹಡ ಪಡ ಹಡ ಪಡ ಅಂತು.
ಇದು 1.5.
ನಾನು ಹೇಳವ, ಒಂದು ಎಂತ ಸಮ ತಿಳ್ಕೊಂಡು ಒಬ್ಬರಲ್ಲೇ ಮುಂಚೆ.
ಹೌದಾ?
ಹ್ಞೂ.
ನಾನು ಎನ್ನಾಗಿಂದ ಹೇಳೋದು ಬೇಡ, ಸುಮ್ಮನೆ ಇದ್ದಿದ್ವಿ. ಅದೇ 1.5 ತಿಂಗಳು ಆತ್ತೆ ಹೋಗಿ ಬಂದೇಲೆ, ಹೋಗಿದ್ದೆ ಬಂದಿಲ್ಲ.
ಹೌದು ರೀ.
ಬಂದೇಲೆ.
ಅದು
ಅದೇ.
ಅಲ್ಲ, ಯಾರು ಮನೇಲಿ ಯಾರ ಹತ್ರ ಕೇಳಿರೋ ಶಿಟ್ಟು ಶಿಟ್ಟು ಮಾಡ್ತ್ವಿ, ಕೇಳಿ ಹೇಳ್ತ್ವಿ.
ಅದು ನಾನು ಹೇಳಿಕೆ ತಿಪ್ಪರು ಅಲ್ಲೇ, ಅದು ಹಂಗಲ್ಲ, ಸರಿನೂ ಆಗ್ತಿಲ್ಲ, ಬೇರೆಯವ್ರ ಮನೆ ವಿಚಾರ.
ಹ್ಞೂ. ಅದು ಯಾವುದಕ್ಕೂ ನಿನ್ನ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ, ನಿನ್ನ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ.
ಹೌದು, ಯಾಕೆ ಹೇಳನೆ?
ಇವತ್ತು ಪುರುಷೋತ್ ಮಾಡ್ಕೊಂಡು ಸಾವಕಾಶ ಅಲ್ಲದೆ ಅಲ್ಲ ಎತ್ತಕ್ಕೆ ಅದು.
ಕಾರಣ ಎಂತದು ಸರಿಯಾಗಿ ಗೊತ್ತಿಲ್ಲ. ಎಣ್ಣೆ ಗೊತ್ತಿದ್ದ ಪ್ರಕಾರ ಈ ಅಪ್ಪ ಮಗನ ಮಳ್ಳು ವ್ಯಾಸಕ್ಕೆ ಓಡಿದ್ದು.
ಹೌದರೇ.
ಇವು ಎಂತ ಇದೆ ಬರೆಯ.
ಹ್ಞೂ
ಇವ್ರ ಕಾಲದಲ್ಲೇ ಕೂಸು ಚಲೋ ಇತ್ತು, ಕೆಲಸ ಮಾಡ್ತು, ಇಡೀ ಮನೆ ನೋಡ್ಕೊಂಡು ಹೋಗ್ತು, ಎಲ್ಲದು ಮಾಡ್ತದು.
ಹ್ಞೂ. ಇವ್ರದ್ದೇ ಕಿರಿಕಿರಿ.
ಇವು ಎಂತ ಇಡ್ತೀನಿ ಬೆಳಗಾದ್ರೆ ಎಂಥದಿಲ್ಲ, ಉಂಬುದು ತಿಂಬುದು ತಿರ್ಗೋದು.
ಹ್ಞೂ.
ಅದು ಎಂತ ತಿಳ್ಕೊಂಡು ಇದು ಮಾಡ್ಕೊಂಡು ಇದಾತು ಎಂತ ಹೋಗಿದ್ದು ಬಂದೇ ಮೊದಲೇ ಹೆಂಗಿದ್ವು ಹಾಗೆ ಇದ್ದ ಇನ್ನು.
ಅಲ್ಲದೆ ಅಷ್ಟೆಲ್ಲ ಮಾಡಿ ಅಷ್ಟು ದೂರಿಂದ ಹೆರೆಯಿಂದ ತಗೊಬಂದು ಮದುವೆ ಮಾಡ್ಕೊಂಡ್ಲು.
ಹೋಗದೆ
ಹಾಂ, ಹೀಗೆಲ್ಲ ಮಾಡ್ಕೊಂಬನೆ.
ಹೊರಗಿನ ತಂದ್ಕೊಂಡಿದ್ದಲ್ಲ ನೀ, ಅವೆಲ್ಲ ಬಿಟ್ಟು ಬಂದ್ರೆ ಇತ್ತು ಇಲ್ಲಿ.
ಹ್ಞೂ.
ಇಡೀ ಮನೆ ಕೊಟ್ಟಿಗೆ ಕೆಲಸ, ಮನೆ ವರ್ಕ್ ಮಾಡೋದು, ಮತ್ತೆ ಒಟ್ಟು ಕೆಲಸನೂ ಅದೇ ಮಾಡೋದು. ಎಲ್ಲ ಕೊನೆ ಕಡೆಗೆ ದೇವ್ರ ಪೂಜೆನೂ ಅದೇ ಮಾಡಿಕೊಳ್ಳ. ಆ ನಮನಿ ಗಂಡಸರು ಇವರು ಇವಾಗ ಕಲೆ ಇದು ಸೊಸೆಯಡ ಮೊಳ್ಳ ನೋಡು.
ಅಯ್ಯೋ ಹೌದನೇ. ಅಯ್ಯೋ ಶಿವನೇ. ಅಲ್ಲದೆ ಅವ್ವ ಗೋಪಾಲ್ನು ಮಾಡಿದ ಹಾಗೆ ಅಲ್ದನೆ, ಅದದೇ ನಮ್ಗೆ ಕೆಲಸ ಮಾಡ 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 ಮಾಡಿ ಕಡೆಗೂ ಸತ್ತೋತ್ ಹೋಗಿ. ಈ ಮಗನು ಅದ್ರ ಹಿಂಗೆ ಯಾಕೆ ಹಾಗಾಗಿ
ಹೌದು, ಗೋಪನಿಗೂ ಹಂಗೆ ಆಗಿದ್ದೆ ಮತ್ತೆ.
ಅವನು ಅದೇ ನುಗ್ದಿದೆ.
ಅದೇ ಒಂದು ಮನ್ಸಿಗೆ ಹಿಡ್ಕೊಂಡು ಹಿಡ್ಕೊಂಡು ಕಡೆ ಹೋತಲೇ ಅದು.
ಹೌದೇ, ರಾಶಿ ಬಡವೆ ಆಗಿತ್ತು.
ಇದಿದ್ರೆ ಇದ್ರ ಕತೆನೂ ಹಂಗೆ ಆಗ್ತಿತ್ತು.
ಹೌದೇ, ಅತ್ಲ ಹೋಗಿದ್ದೆ ಚಲೋ ಆ ಥರ ಕಾಣ್ತು.
ಇವು ಯಾವಾಗಲೂ ಸುಧಾರಿಸೋದೇ ಅಲ್ಲ.
ಹೌದೇ.
ಈ ಅಂಗ್ಳಷ್ಟೇ ತೋಟಿಲ್ಲ ಏನೇ ಅವಕ್ಕೂವ ಮಾಡ್ಕೊಂಡು ಹೋದ್ರೆ ಆಗದೆ ಅಂತ ಅದೇ
ಇಲ್ಲಿ 4 ಗುಂಟೆ ಜಾಸ್ತಿನೇ ಇತ್ತು, ಹೆಂಗೆ ಗೊತ್ತಿತ್ತು?
ಜಾಸ್ತಿನೇ ಇತ್ತು ಮತ್ತೆ. ಅದೇ ಮಾಡ್ಕೊಂಡು ಹೋಗೋದೇ ಎಂಥದ್ದು ಆಗಿಲ್ಲ.
ಹ್ಞೂ. ಹೌದೇ ಮರತಿ.
ಅವು ಅಲ್ಲಿ ಬಾಲಕಿಗೆಲ್ಲ ಹೋದ ಯಾರು ಮಾತಾಡ್ತಾ ಇದ್ವಿ, ಇದ್ದವ್ರು ಹಾಕ್ತಿಲ್ಲಿ ಬಾಲಕ್ ಬೀಗ ಹಾಕೊಂಡಿತ್ತು ನೋಡು.
ಯಾರು ಯಾರು ಇಲ್ಲ ಹೆಂಗ್ರೀಗ. ಅಯ್ಯೋ, ಬೀಗ ಎಲ್ಲ ಹಾಕಲು ಮನೆ ಮನೆಗೆ.
ಇವಿದ್ರು ಬೀಗ ಹಾಕಿಕ್ ನಡೀತು.
ಈಗ ಹಾಕರೆ ಕೊಟ್ಟಿಗೆನೂ ಇಲ್ಲ.
ಕೊಟ್ಟಿಲ್ಲ ಕೊಟ್ಟಿಗೆ ತಾ ಮಾಡ್ತಾನೆ ಇದು ಅಪ್ಪನ ಮನೆ ಹೊರಗಡೆ ದನ ಎಲ್ಲ ಕೊಟ್ಟೈತಿ ಇದು
ಅದು
ನೋಡು. ಒಂದು ಹೆಣ್ಣು ಹೋಗಿದ್ದೆ ಯಾನ ಮನೆಯ ಇದಾಗ್ತದೆ ಪಾಪ ಮಾಡ್ಕೊಂಡು ಹೋಗ್ತಿತ್ತು ಅದು.
ಹೌದಲ್ಲೇ. ಹಾಂ, ಇವಕ್ಕಾರು ಏನು ಏ
ಇವಕ್ಕೆ ಬೇಕಾದಿಲ್ಲ. ಇದ್ದಿದ್ರಲ್ಲಿ ಒಂದು ಹೇಳ್ತಿ ಹುಡುಗರು ಮಕ್ಕ ಒಂದು ಆದ್ಮೇಲೆ ಗೋಳಲ್ಲೇನೆ.
ಅಲ್ಲ. ಹೌದೇ, ಹೌದೌದು, ಆಗ್ಬಿಟ್ಟಿದ್ರೆ ಎಷ್ಟು ತ್ರಾಸಾಗಿತ್ತೆ ಪಾಪ.
ಉದಯ ಎಷ್ಟು ತ್ರಾಸಾಗಿತ್ತು.
ಅಯ್ಯೋ.
ಚಲೋನೇ ಆತು ಹೋಗಿದ್ದು. ಇವಾಗ ಹದ ಬರೋ ಸರಿಯಾಗ ಬೀಳುತ್ತೆ.
ಹೌದೇ, ಆತು ಆತು. ನಾನು ಹೋಗ್ತೆ ಹಂಗಾರೆ. ಸಂಜೆ ಆಗುತ್ತೆ, ಕಪ್ಪ ಹೋಗ್ತು.
ಅಡ್ಡಿಲ್ಲ.
ಮಳೆನೂ ಬಂತು ಎಂತಾರ. ಹೌದೇ, ಅದೇ ಮಳೆನೂ ಬಂತು ಆ ಸೂಡಲ್ ತಂಗಿಲೆ.
ಹೌದು ಹೌದು, ಮಳೆ ಬರ್ತಾ ಇಲ್ಲ ಬಿಡು.
ಹ್ಞೂ. ಅಯ್ಯೋ, ನಿಮ್ಮ ಅಂಗಳಕ್ಕೆಲ್ಲ ಪಾಟಿಕಲ್ ಹಾಕಿದ್ರಲ್ಲೇ.
ಇನ್ನು ಉಳುಕ್.
ಹ್ಞೂ.
ಹೌದೇ.
ಕಾಲಿಡಲು ಹೆದರ್ಕೆತ್ತೆ.
ಜಾಸ್ತಿ ಅದು ಮಳೆಗಾಲದಲ್ಲಿ.
ಅಯ್ಯೋ, ಹೌದನೇ.
ಈಗ ಹೇಳದ್ನೇ ದೇವ್ರೇ, ಬೇಡ ಅದು ಹೇಳಿ.
ಹ್ಞೂ.
ಈಗ ಕೇಳಕತ್ತ ಮನೆದು ಅದು ಗುಡಿಸಲು ಹಾಕಿಲ್ಲ.
ಹೌದು. ಹ್ಞೂ ಹ್ಞೂ.
ಅಂಗಳ ಗುಡಿಸಲು ತಲೆ ಬಡ್ಡಿ ಆ ಕೊರ್ಲಿಡಿ ತಗೊಂಡು ಗುಡ್ಸವಲೆ ಅದ್ರ ಹತ್ರ ಹಾಕಿಲ್ಲ. ಅದು ಗಂಡನ ಹತ್ರ ಹೇಳಿ ಬಟ್ಟೆ ಕಲ್ಲ ಹಾಕ್ಸ್ಕೊಂಡು.
ಅಯ್ಯೋ, ಎಲ್ಲರ ಬಲ್ಲೂ ಇದೆ ನುಗ್ಗಿರಿ.
ಮಕ್ಕಳ ಮಳೆಗಾಲದಲ್ಲಿ ಎಷ್ಟು ಕಷ್ಟ ಅಂದರೆ ಸೊಂಟ ಮುರ್ಕೊಂಬೇಕಿಲ್ಲ.
ಹೌದಪ್ಪ, ಹೌದು. ಅಯ್ಯೋ, ಎಲ್ಲರ ಬಲ್ಲೂ ಇದೆ ನುಗ್ಗಿರಿ.
ಸಾವಕಾಶ, ನೀನು ಇದ್ರ ಮೇಲೆ ಹೋಗು, ಅಲ್ಲಿ ಅಲ್ಲಿ ಕಾಲಿಡೋಣ.
ಹಾಂ, ಒಟ್ಟಿಲೆ.
ಹಾಂ, ಅಲ್ಲಿ ಜಾರಿದಲ್ಲೇ ಇಲ್ಲಿ ಇಡೀ ದಬ್ಬೆ ಮೇಲೆ ಕಾಲಿಟ್ಕೊಂಡು ಸಾವಕಾಶ ದಾಟ್ಯ.
ಹಾಂ, ಒಟ್ಟಿಲೆ ಅದು ಹಾಗಾದ್ರೆ ಬಾರಿನು.
ಹೌದು, ನೀನು ಬಾ, ಮತ್ತೊಂದು ದಿವ್ಸ ಬಾ.
ಹಾಂ.
ಬತ್ನೆ, ಒಂದಿವ್ಸ ಬತ್ನೆ.
ಅಲ್ಲ, ಬುರೆ ಆ ಬುಪ್ಪರೆ ಆತು, ನೀ ಬಾರೆ.
ಬತ್ನೆ, ಈಗ ಹೊಸ ಬಂದ್ಮೇಲೆ ಒಂದಿವ್ಸ ಬತ್ತಿ.
ಅಲ್ಲ, ನೀ
ನಾಲ್ಕು ತಡ ಹಾಕು ಹೇಳಿ.
ಅಲ್ಲೇ ಮಧ್ಯಾಹ್ನ ಊಟಕ್ಕೆ ಬಾ.
ಅಡ್ಡಿಲ್ಲ.
ಊಟಕ್ಕೆ ಬಂದ್ಬಿಡೆ ಒಂದಿನ.
ಅಡ್ಡಿಲ್ಲ, ಬತ್ನಿ.
ಆದರೆ ಒಂದು ನೀ ಹೊದೆಯ ಮಧ್ಯಾಹ್ನ ಊಟಕ್ಕೆ ಬರ್ತೆ ಅಲ್ಲ, ಆದರೆ ಅದೇ ಹಿಂದಿನ ದಿನನೇ ಯಾರ ಹತ್ರ ಬರೀ ಬಾಡಿ ಹತ್ರನೋ ಒಂಚೂರು ಹೇಳಿ ಕಳ್ಸೋಕ.
ಅಡ್ಡಿಲ್ಲ ಅಡ್ಡಿಲ್ಲ, ಹೇಳ್ತೀನಿ.
ಅಲ್ಲೇ ಎಲ್ಲರೂ ಯಾವರೇ ಸೊಸೆನೇ ಎಲ್ಲ ಮಾಡೋದು.
ಹೌದು.
ಹ್ಞೂ, ಅದೇ ಇಲ್ಲೂರು ಗೊತ್ತಾಗ್ತಿಲ್ಲೇನೆ ಅವಕ್ಕೂ ಮಾಡಲೆ.
ಹಾಂ,
ಆಗ ಒಂದ್ಸಲ ನೀನು ಹೇಳಿ ಕಳಿಸ್ಬಿಟ್ರೆ.
ಅಡ್ಡಿಲ್ಲ, ಹೇಳ್ಕಳಿಸ್ತಿ.
ಅದೇ ಬಾ, ಒಂದಿನ ಬೆಳಗಾವ್ ನೀನು 9:30 10 ಗಂಟೆಗೆ ಬಂದ್ಬಿಡು.
ಅಡ್ಡಿಲ್ಲ.
ಸಂಜೆವರೆಗೆ ನಾವು ಸುದ್ದಿ ಹೇಳ್ಕೊಂಡು.
ಅಡ್ಡಿಲ್ಲ, ಸುದ್ದಿ ಹೇಳ್ಕೊಂಡಂಗಾಯ್ತು, ಮಾಡ್ಕೊಂಡಂಗಾಯ್ತು, ಅಡ್ಡಿಲ್ಲ.
ಹ್ಞೂ ಹ್ಞೂ, ಅಡ್ಡಿಲ್ಲ ಹಾಂ.
ಬತ್ನೆ. ಇನ್ನು ಮನೆಗೆಲ್ಲ ಬರೋಲಾಗಲ್ಲ ಇಲ್ಲಿ ಹಂಗೆ. ಬರ್ತಿ.
ಶಿವ ಶಿವ ಹಾಗಾದ್ರೆ.
ಹ್ಞೂ, ಸಾವಕಾಶ ಸಾವಕಾಶ ಇರ್ಕೊ.
ಹ್ಞೂ.
ಹಾಂ, ದಾಟ್ಕೊಂಡಿಯಲೇ.
ಹಾಂ ಹಾಂ. ಹಾಂ ಹಾಂ.